ಇದು ವಾಟರ್ ಆ್ಯಪಲ್ ರೆಡ್ ಇದಿರೋದು. ಸೊ ಇತ್ತೀಚೆಗೆ ಇನ್ನೂ ಥೈಲ್ಯಾಂಡ್ ವೆರೈಟಿಗಳು ಹೊಸ ಹೊಸ ವೆರೈಟಿಗಳು ಬಂದಿದೆ. ಆದರೆ ಯಾವ ನರ್ಸರಿಗಳಲ್ಲೂ ಸ್ಪೆಸಿಫಿಕ್ಕಾಗಿ ಒಳ್ಳೆ ಟೇಸ್ಟ್ ಇರೋ ಅಂಥದ್ದು ಸಿಗ್ತಾಯಿಲ್ಲ. ಇದು ನಾವು ಲಾಸ್ಟ್ ಇಯರ್ ಎರಡು ವರ್ಷದಿಂದ ಕಸಿ ಮಾಡಿರೋ ಗಿಡ ಚೆನ್ನಾಗಿರೋದನ್ನು ಈ ಈಗಿರ್ತಕ್ಕಂಥ ಈ ವೆರೈಟಿ ಸ್ವೀಟ್ ಇದೆ ಸ್ವಲ್ಪ, ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿದೆ. ಈಗ ನೋಡಿ ಕರೆಕ್ಟಾಗಿ ಇದು ರಂಜಾನ್ ಟೈಮು, ರಂಜಾನ್ ಟೈಮ್ಗೆ ಈ ಗಿಡ ಒಂದು ಸ್ವಲ್ಪ ಲೇಟಾಗಿದೆ, ಒಂದು ಹದಿನೈದು ದಿನ. ಇನ್ನೊಂದು ತೋಟದಲ್ಲಿ ಇರ್ತಕ್ಕಂಥ ಗಿಡ ಈಗ ಆಲ್ರೆಡಿ ಹಾರ್ವೆಸ್ಟ್ ಮುಗೀತು. ಹೆಚ್ಚು ಕಡಿಮೆ ಒಂದು ನೂರ ಎಪ್ಪತ್ತು ಕೆ ಜಿ ಬಂತು ಒಂದು ಮರದಲ್ಲಿ.
ಒಂದು ವರ್ಷಕ್ಕೆ ಎಷ್ಟು ಸತಿ ಬಿಡುತ್ತೆ ಇದು?
ಇದು ಒಂದೊಂದು ಸಾರಿ ಲಾಸ್ಟ್ ಇಯರ್ ಮೂರು ಸಾರಿ ಬಂದಿತ್ತು, ಮೂರು ಸಾರಿ ಬಂತು.
ಮೂರು ಸತಿ. ಮೂರು ಸತಿಯಿಂದ ಎರಡು ಸತಿನಾ?
ಮೂರು ಸತಿ ಒಂದು ಸತಿಕ್ಕೇ ಒಂದು ನೂರು ಕೆ ಜಿ ಮೇಲೆ ಬಂದಿತ್ತು ಇದರಲ್ಲಿ.
ಓಕೆ.
ಈ ಈ ವರ್ಷ ಈ ಸರಿ ಫಸ್ಟ್ ಕ್ರಾಪ್ ಇದು, ಅಂದರೆ ಮಿನಿಮಮ್ ಟೂ ಟೈಮ್ಸ್ ಬಂದೇ ಬರುತ್ತೆ ಇದು. ಆದರೆ ಈ ಇದೇನಪ್ಪ ಅಂತಾರೆ, ಒಳ್ಳೆ ರಂಜಾನ್ ಟೈಮಿಗೆ ಬರುತ್ತೆ, ಒಳ್ಳೆ ಬೇಸಿಗೆ ರಜೆನೂ ಇರುತ್ತೆ, ಮಕ್ಕಳು ತಿನ್ನೋದಕ್ಕೆ ಒಳ್ಳೆ ಕರೆಕ್ಟಾಗಿ ಎಂಜಾಯ್ ಮಾಡೋ ಟೈಮು. ಮಿನಿಮಮ್ ಒಂದು ಐವತ್ತು ರೂಪಾಯಿಗಂತೂ ಹೋಗೇ ಹೋಗುತ್ತೆ ನಮಗೆ ರೈತರಿಗೆ ಸಿಗೋದು. ಬೇರೆಯವ್ರು ಬೆಂಗಳೂರಲ್ಲಿ ಇದನ್ನು ಟೂ ಹಂಡ್ರೆಡ್ ಸಮಥಿಂಗ್ ಎಲ್ಲ ಮಾರ್ತಾರೆ. ಬಟ್ ಒಳ್ಳೆ ವೆರೈಟಿ ಆದರೆ ಮಾಡ್ಬೋದು. ಈಗೆಲ್ಲ ಒಂದು ಫ್ರೂಟೇ ಇನ್ನೂರು ಇನ್ನೂರೈವತ್ತು ಗ್ರಾಮ್ ಬರೋ ಅಂಥ ವೆರೈಟಿಗಳಿಗೆ ಬಂದಿದ್ದಾವೆ. ಬಟ್
ಈಗ ಎಕರೆಗೆ ಎಷ್ಟು ಬೇಕಾಗುತ್ತೆ ಇದು?
ಎಕರೆಗಟ್ಟಲೆ ಕೆಲವರು ಹಾಕಿದ್ದಾರೆ ನಾನು ನೋಡಿರೋ ಪ್ರಕಾರ. ಆದರೆ ಮಾ ಇದು ಏನಿದ್ರು ಫಿಫ್ಟೀನ್ ಬೈ ಫಿಫ್ಟೀನ್ಗೆ ಹಾಕ್ತಾರೆ.
ಎಷ್ಟು ಗಿಡ ಹಾಕೊಂಡ್ರೆ ಒಳ್ಳೆಯದು? ಅಲ್ಲ, ಎಷ್ಟು ಗಿಡಗಳು ಹಾಕೊಂಡ್ರೆ ರೈತರಿಗೆ?
ನನ್ನ ಪ್ರಕಾರ ಒಂದು ಇಪ್ಪತ್ತು ಗಿಡ ಮೂವತ್ತು ಗಿಡ ಮಾರ್ಕೆಟ್ನ ನೋಡ್ಕೊಂಡು ಅವರು ಇದನ್ನು ಎಕ್ಸ್ಟೆಂಡ್ ಮಾಡೋದು ಉತ್ತಮ.
ಓಕೆ.
ಕೆಲವರೆಲ್ಲ ಎರಡು ಎಕರೆ ಮೂರು ಎಕರೆಗೆ ಹಾಕಿದ್ದಾರೆ ಏನೋ ಇದನ್ನು. ಅಲ್ಲಿ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಪರ್ಫೆಕ್ಟ್ ಐಡಿಯಾ ಇಲ್ಲ. ಮತ್ತು ಎಲ್ಲರೂ ಈ ವೆರೈಟಿನೇ ಹಾಕ್ಕೊಂಡಿರೋದು ಹೆಚ್ಚಿಗೆ. ಆದರೆ ಈಗ ಹೊಸ್ದಾಗಿ ಬಂದಿರೋ ವೆರೈಟಿ ಸ್ವೀಟ್ ಕಂಟೆಂಟು ಚೆನ್ನಾಗಿದೆ ಮತ್ತು ಸೈಜು ಚೆನ್ನಾಗಿದೆ. ಇನ್ನೂರು ಇನ್ನೂರೈವತ್ತು ಗ್ರಾಮ್ ಮುನ್ನೂರು ಗ್ರಾಮ್ ತನಕನೂ ಬರುತ್ತೆ. ಆ ಥರ ವೆರೈಟಿಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಬೆಸ್ಟ್.
ಯಾವ ವೆರೈಟಿ ಹೆಸರು?
ಅದು ಬೆಲ್ಚಾಂಬ ಅಂತ ಬಂದಿದೆ, ಬೆಲ್ಚಾಂಬ ಅಂತ.
ಬೆಲ್ಚಾಂಬ ಅಂತ. ಓಕೆ.
ಬೆಲ್ಚಾಂಬ ಚೆನ್ನಾಗಿದೆ. ಬಟ್ ಏನಾಗ್ತಾ ಇದೆ ಈಗ ನನ್ನ ಹತ್ರ ಮೂ ಎರಡು ಮೂರು ವರ್ಷದಿಂದ ಒಟ್ಟು ನನ್ನ ಹತ್ರ ಹದಿನೈದು ಗಿಡ ಇದೆ. ಇದು ಎಲ್ಲ ಬೆಲ್ಚಾಂಬ ಬೆಲ್ಚಾಂಬ ಅಂತಲೇ ಒಂಬೈನೂರು ರೂಪಾಯಿ ಒಂದು ಗಿಡಕ್ಕೆ ತಗೊಂಡು ಕೊಟ್ಟಿದ್ದಾರೆ. ಆದರೆ ಬೆಲ್ಚಾಂಬ ಬಂದಿಲ್ಲ ನನಗೆ, ಬಂದಿರೋದು ಇದೇ ಗಿಡ. ಸೊ ಇದು ಸಮಸ್ಯೆ ಇರೋದೇನು ಅಂತಂದರೆ, ನಮ್ಮ ಬಾಯಲ್ಲೇ ಹೆಸ್ರು ಕೇಳ್ಕೊತಾರೆ, ನಮಗೆ ತಮ್ಮ ಹತ್ರ ಇರೋದನ್ನೇ ಅದೇ ಅಂತ ಹೇಳಿ ಕೊಡ್ತಾರೆ. ಅದು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಸೊ ನಾ ಅದಕ್ಕೋಸ್ಕರ ಈಗ ಒಬ್ಬರನ್ನು ಫ್ರೂಟ್ ಬಂದಿರೋ ಗಿಡನೇ ನನಗೆ ಬೇಕು ಬೆಲ್ಚಾಂಬ ಅಂತ ಕೇಳ್ಕೊಂಡಿದ್ದೀನಿ. ದುಡ್ಡು ಎಷ್ಟಾದ್ರು ತೊಗೊಳ್ಳಿ ನೀವು, ನನಗೆ ಹಣ್ಣು ಬಿಟ್ಟಿರೋ ಅಂಥ ಗಿಡ ಬೇಕು. ಯಾಕಂದರೆ ಈಗ ಆಲ್ರೆಡಿ ನಾನು ಹದಿನೈದು ಗಿಡ ಬೆಳೆಸಿದ್ದೀನಿ.
ಇದನ್ನು ಗ್ರಾಫ್ಟೆಡ್ ಹಾಕೋದೇ ಒಳ್ಳೇದಲ್ವ?
ಹಾಂ, ಗ್ರಾಫ್ಟೆಡ್ ಗ್ರಾಫ್ಟೆಡ್ ಇದು ಎಲ್ಲ ಏರ್ ಲೇಯರೇ ಮಾಡೋದು ಆಲ್ಮೋಸ್ಟ್ ಆಲ್ ಎಲ್ಲರೂ ಮಾಡೋದು ಒಳ್ಳೆಯದು.
ಎಷ್ಟು ತಿಂಗಳ ಐದು ವರ್ಷದಲ್ಲಿ ಫಲ ಬಿಡೋಕ್ಕೆ ಶುರುವಾಗುತ್ತೆ?
ಇದೊಂದು ತ್ರೀ ಇಯರ್ಸ್ಗೆಲ್ಲ ಬಂದ್ಬಿಡುತ್ತೆ. ಕೆಲವು ಏರ್ ಲೇಯರ್ ಮಾಡಿರ್ತಕ್ಕಂಥದ್ದು ಒಂದೇ ವರ್ಷಕ್ಕೆ ಬರುತ್ತೆ, ಸಣ್ಣ ಗಿಡದಲ್ಲೇ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಇದು ಏರ್ ಲೇಯರ್ ಮಾಡಿರೋ ಗಿಡ ನಾವೇ ಈಗ ಆಲ್ರೆಡಿ ಬಂದ್ಬಿಟ್ಟಿದೆ ಫ್ರೂಟು.
ಇದು ಆಲ್ರೆಡಿ ಫ್ರೂಟ್ ಇದೆ. ಇದೆಲ್ಲ ಒಂದು ಒಂದು ಒಂದೂವರೆ ವರ್ಷಕ್ಕೆ ಈ ಥರ ಬೆಳ್ಕೊಳ್ಳುತ್ತೆ ಇದರಲ್ಲಿ. ಇದು ಇದು ನೋಡಿ, ಇದು ಒಂದು ಸಿಕ್ಸ್ ಮಂತ್ ಆಯಿತು ಹಾಕಿ ಈ ಗಿಡ. ಇದಿಲ್ಲ. ಇದು ನೋಡಿ ಒಂಬೈನೂರು ರೂಪಾಯಿ ಕೊಟ್ಬಿಟ್ಟು ತಗೊಬಂದಿದೆ. ಇದು ಕೂಡ ಬೆಲ್ ಚಾಂಬ ಅಂತಲೇ ಕೊಟ್ಟದ್ದು, ಆದರೆ ಇದು ಬೆಲ್ ಚಾಂಬ ಅಲ್ಲ.
ಸೊ ಇದೇನು ರೆಡ್ ಇದು ಏನಂತ ಕರೀತಾರೆ?
ಹಾಂ, ರೆಡ್ಡೆ, ವಾಟರ್ ಆ್ಯಪಲ್ ರೆಡ್ಡೆ.
ರೆಡ್ ಇದು.
ಇದು ಚಾಂಬ್ ಬೆಲ್ ಚಾಂಬ ಅಂತೂ ಅಲ್ಲ. ಒಂಬೈನೂರು ರೂಪಾಯಿ ತಗೊಂಡು ಪ್ರತಿಷ್ಠಿತ ನರ್ಸರಿ ಇದು ಕೇರಳದಲ್ಲಿ, ಅವ್ರ ಹತ್ರ ತಗೊಂಬಂದದ್ದು ಒಂಬೈನೂರು ರೂಪಾಯಿ ಕೊಟ್ಟು. ಬಟ್ ಅವರೊಂದು ಕ್ವಾಲಿಟಿ ಬರಲಿಲ್ಲ ಇಲ್ಲಿ.
ಸರಿ.